ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಶ್ರೀ ಮೃತ್ಯುಂಜಯ ರುದ್ರಾಯ ನಮಃ. ಆತ್ಮೀಯರೇ, ಮನುಷ್ಯನ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತೇವೆ, ಅನುಭವಿಸ್ತೀರಿ, ಅನುಭವಿಸ್ತಾ ಇದ್ದೇವೆ. ಮನುಷ್ಯನಿಗೆ ಮನೆ ಕಟ್ಟಿದರೆ, ಒಂದು ಉದ್ದಿಮೆಯನ್ನು ಮಾಡಿದರೆ, ಅಥವಾ ಒಂದು ಅಂಗಡಿಯನ್ನು ಮಾಡಿದರೆ, ವ್ಯವಹಾರಕ್ಕಾಗಿ ಬಿಸಿನೆಸ್ಸಿಗಾಗಿ ಮಾಡಿದ್ರಿ, ಅದರಲ್ಲಿ ಸಾಕಷ್ಟು ನಷ್ಟವನ್ನು ಅನುಭವಿಸ್ತೇವೆ. ಹೊಟ್ಟೆ ಕಿಚ್ಚಿನವರ ತೊಂದರೆಯಿಂದ, ಅಸೂಯೆ ಪಡುವವರಿಂದ, ದೃಷ್ಟಿ ಹಾಕುವವರಿಂದ. ನಮ್ಮ ಮನೆ ಕಟ್ಟಿದೆ, ಮನೆಗೇನೋ ದೃಷ್ಟಿಯಾಗಿದೆ ಕಾಣ್ರಿ ಅಂತ ಹೇಳ್ತೀರಿ, ಅಥವಾ ಮನೆ ಮಾಡಿದ ನಂತರದಲ್ಲಿ ಸಾಕಷ್ಟು ಲಾಸ್ ಅನುಭವಿಸಿದೆ ಅಂತ ಹೇಳ್ತೀರಿ. ಜ್ಯೋತಿಷಿಗಳಲ್ಲಿ ಪ್ರಶ್ನೆಯನ್ನಿಟ್ಟು ಕೇಳಿದಾಗ ಇದು ದೃಷ್ಟಿದೋಷದಿಂದ ಆಗಿದೆ. ಅಂದ್ರೆ ಮನುಷ್ಯನ ದೃಷ್ಟಿ ಅಷ್ಟು ಕ್ರೂರವಾಗಿರ್ತದೆ. ಏನೋ ಒಂದು ರೀತಿಯಲ್ಲಿ ವಕ್ರ ದೃಷ್ಟಿಯಲ್ಲಿ ನೋಡ್ದ, ಓರೆ ಗಣದಲ್ಲಿ ಹೀಗೆ ನೋಡ್ದ, ಅಥವಾ ಹೀಗೆ ಓರೆಗಣ್ಣದಲ್ಲಿ ನೋಡ್ದ, ಅಥವಾ ಕ್ರೂರವಾದಂತಹ ದೃಷ್ಟಿಯನ್ನಿಟ್ಟು ನೋಡ್ದ, ದೃಷ್ಟಿ ಅಷ್ಟು ಸುಲಭವಾಗಿ ಹೋಗೋದೇ ಇಲ್ಲ. ನೀವು ಏನೇ ಪರಿಹಾರವನ್ನು ಮಾಡಿ ಆ ಪರಿಹಾರ ಅಲ್ಪ ಪರಿಹಾರವಾಗ್ತದೆ, ಪೂರ್ಣ ಪರಿಹಾರ ಆಗೋದಿಲ್ಲ. ಪೂರ್ಣವಾಗಿ ಪರಿಹಾರ ಆಗಬೇಕು, ದೃಷ್ಟಿ ಆಗಲೇಬಾರದು ಮನೆಗೆ. ನಾವು ಮಾಡುವಂತಹ ಉದ್ದಿಮೆಗಾಗಿರ್ಲಿ ಅಥವಾ ನಮ್ಮ ಅಂಗಡಿಗಾಗಿರ್ಲಿ, ದುಕಾನಿಗೆ, ವ್ಯಾಪಾರ ಸ್ಥಳಕ್ಕೆ, ಆಗ ನಾವು ಏನು ಮಾಡಬೇಕು ಮನೆಗೆ ಇತ್ಯಾದಿ ಆದಾಗ, ಅದಕ್ಕೆ ಹಿಂದಿನವರು ಹೇಳಿದ್ರು ನಮಗೆ, ಓಡುವ ಕುದುರೆ ಇದ್ದಾಗಿರ್ಬೇಕು ಮನೆ ಅಂತ. ಹಾಗಂತ ಮನೆ ಎಲ್ಲೂ ಓಡೋದಿಲ್ಲ, ಕುದುರೆ ಓಡ್ತದೆ. ಆದ್ರೆ ಓಡುವ ಕುದುರೆ ಯಾವ ರೀತಿಯಲ್ಲಿ ಇರ್ತದೆಯೋ ಆ ರೀತಿಯಲ್ಲಿ ನಮ್ಮ ಜೀವನ ನಡೀತಾ ನಡೀತಾ ಇರಬೇಕು. ಅದಕ್ಕೋಸ್ಕರವಾಗಿ ಕುದುರೆ ಲಾಳವನ್ನು ಹೇಳಿದರು. ಕುದುರೆ ಲಾಳ ಒಂದು ಕಬ್ಬಿಣದ ವಸ್ತು ಅದು. ಈ ಕಬ್ಬಿಣದ ವಸ್ತು ಅರ್ಥಾತ್ ಕುದುರೆ ಲಾಳದಲ್ಲಿ ಎಂಟು ಹೋಲುಗಳು ಇರಬೇಕು. ಎಂಟು ಶನಿಯ ಸಂಖ್ಯೆ. ಶನಿಯು ಸಹಿತವಾಗಿ ವೇಷವನ್ನು ಮಾರ್ಪಡಿಸಿ ಒಂದು ಸಾರಿ ಕುದುರೆ ಕುದುರೆ ಮಾರುವವನ ವೇಷದಲ್ಲಿ ಹೋಗಿದ್ದಂತೆ ಕುದುರೆಯನ್ನು ತೆಗೆದುಕೊಂಡು ವಿಕ್ರಮಾದಿತ್ಯನ ಆಸ್ಥಾನಕ್ಕೆ. ಆ ಕುದುರೆಯ ಲಾಳ ಬಿದ್ದು ಹೋಗಿರ್ತಕ್ಕಂತಹ ಏನು ಲಾಳ ಇರ್ತದೆಯೋ, ಲಾಳ ಅಂದ್ರೆ ಅದರ ಕಾಲಿಗೆ ಹೊಡೆಯುವಂತಹ ಲಾಳ ಏನಿರ್ತಿದೆಯೋ ಆ ಲಾಳವು ದೃಷ್ಟಿಯನ್ನ ಬೇಗನೆ ಪರಿಹಾರ ಮಾಡ್ತದೆಯಂತೆ.
ಇದಕ್ಕೆ ಕುದುರೆ ಲಾಳ ಅಂತ ಹೆಸರು. ದೊಡ್ಡ ಕುದುರೆಯ ದೊಡ್ಡ ಲಾಳ. ಈ ಲಾಳ ನೋಡಿ, ಈ ಭಾಗ ಸ್ವಲ್ಪ ಸವದಿದೆ, ಅಂದ್ರೆ ಕುದುರೆ ಕುದುರೆ ಕಾಲಿಗೆ ಕಟ್ಟಿರ್ತಕ್ಕಂತಹ ಲಾಳ. ಈ ಲಾಳವನ್ನು ನಾವು ತೆಗೆದುಕೊಂಡು ಬಂದು ಇದರಲ್ಲಿ ಹೋಲ್ ಎಷ್ಟಿದೆ ನೋಡಬೇಕು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಎಂಟು ಹೋ ಹೋಲುಗಳಿರ್ತದೆ. ಈ ಎಂಟು ಹೋಲಿರ್ತಕ್ಕಂತಹ ಈ ಲಾಳವನ್ನ ಪೂಜಿಸಿ ಅಭಿಮಂತ್ರಿಸಿ ಅದನ್ನ ಮನೆಯ ಮುಂಭಾಗದಲ್ಲಿ ನಾವು ಹೊಡೆಯಬೇಕು. ಮನೆಯ ಮುಂಭಾಗದಲ್ಲಿ ನಾವು ಹೊಡೆಯುವಂತಹ ಸಂದರ್ಭದಲ್ಲಿ ಈ ಕುದುರೆ ಲಾಳವನ್ನ ನಾವು ಈ ರೀತಿಯಲ್ಲಿ ಹೊಡೆಯಬೇಕಾಗಿರ್ತಕ್ಕಂತಹದ್ದು. ಈ ರೀತಿಯಲ್ಲಿ ಯು ಶೇಪ್ನಲ್ಲಿ ಈ ರೀತಿಯಲ್ಲಿ ಮನೆಯ ಮುಂಭಾಗದಲ್ಲಿ ಮೇಲ್ಭಾಗದಲ್ಲಿಟ್ಟರೆ ಅಥವಾ ಮನೆಯ ಹೊರಭಾಗದಲ್ಲಿಟ್ಟರೆ, ಹೊರಭಾಗದಲ್ಲಿಡುವಂತಹ ಸಂದರ್ಭದಲ್ಲಿ ನಾವು ಹೀಗಿರಬೇಕು, ಮನೆಯ ಒಳಭಾಗದಲ್ಲಿ ಆದರೆ ಕೆಳಮುಖವಾಗಿ ಹೀಗಿಡಬೇಕು. ಈ ರೀತಿಯಲ್ಲಿ ಇಟ್ಟಾಗ ಆಗ ಆ ಮನೆಗಿರತಕ್ಕಂತಹ ದೃಷ್ಟಿದೋಷಾದಿಗಳೆಲ್ಲವೂ ಸಹಿತವಾಗಿ ಆಕಾಶ ಗಮನವಾಗ್ತದೆ, ಮೇಲ್ಭಾಗಕ್ಕೆ ಹೋಗಿಬಿಡ್ತದೆ. ಇದು ಮನೆ ಹೊರಭಾಗದಲ್ಲಿ ಹೊಡೆಯುವಂತಹದ್ದು. ಇಲ್ಲಿ ಒಂದು ವಿಶೇಷತೆ ಇರ್ತಕ್ಕಂಥದ್ದು ನೋಡಿ, ಕುದುರೆ ಲಾಳದಲ್ಲಿ ಇದು ಇರಬೇಕು. ಇದು ಒಮ್ಮೆ ಇಲ್ಲ ಅಂತಾದರೆ ಆ ಲಾಳ ಅಷ್ಟು ಚೆನ್ನಾಗಿಲ್ಲ, ಶುಭ್ರವಾಗಿಲ್ಲ, ಶುದ್ಧವಾಗಿಲ್ಲ, ದೋಷವನ್ನು ತೆಗೆಯುವುದಿಲ್ಲ. ಇದು ಇದೆ ಅಂತ ಆದರೆ ದೋಷವನ್ನು ಹಿಡಿದಿಟ್ಟುಕೊಂಡು ಅದನ್ನು ಮೇಲ್ಮುಖವಾಗಿ ಕಳಿಸ್ತದೆ. ನಾವು ಒಂದು ಹೋಮವನ್ನು ಮಾಡಿದರೆ ಆ ಹೋಮದ ಧೂಮ ಎಲ್ಲ ಮೇಲ್ಭಾಗಕ್ಕೆ ಹೋಗ್ತದೆ, ಆಕಾಶವನ್ನು ಸೇರ್ತದೆ ಅಲ್ವಾ? ಅದೇ ರೀತಿಯಲ್ಲಿ ದೃಷ್ಟಿದೋಷಾದಿಗಳು ಯಾವುದೇ ದೃಷ್ಟಿಗಳಿರಲಿ, ಆ ದೃಷ್ಟಿದೋಷವನ್ನ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಕುದುರೆ ಲಾಳ ಅತ್ಯಂತ ಅವಶ್ಯವೂ ಹೌದು, ಅತ್ಯಂತ ಸರಳ ಉಪಾಯವೂ ಹೌದು, ಬಹಳ ದೊಡ್ಡ ಖರ್ಚಿಲ್ಲದೆ ಆಗುವಂತಹದ್ದು. ಇದನ್ನು ನೀವು ಮಾಡುವುದರಿಂದ ನಿಮ್ಮ ಮನೆಗೆ ದೃಷ್ಟಿದೋಷ ಇರುವುದಿಲ್ಲ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಯಲ್ಲಿ ಸಹಕರಿಸಿ. ಒಮ್ಮೆ ಕುದುರೆ ಲಾಳ ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಒಳ್ಳೆಯ ಕುದುರೆ ಲಾಳ, ಮಂತ್ರಿಸಿದ ಮಂತ್ರವತ್ತಾದ ಕುದುರೆ ಲಾಳ ನಿಮಗೆ ಲಭ್ಯವಾಗ್ತದೆ. ಮಾಡ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.